Single committed?
Single.
25ರ ಒಳಗಡೆ ಇದ್ರೆ ಸಿಂಗಲ್ ಅನ್ಬೇಕು, 25ರ ಮೇಲಿದ್ರೆ ಅನ್ಮ್ಯಾರಿಡ್. ನೀವು ಸೋಷಿಯಲ್ ಮೀಡಿಯಾ ನೋಡ್ಬೇಕು ನೀವು.
ನೀನು ನಾವು ನೋಡ್ತೀವಿ, ಆದ್ರೆ ನೀವು ನೋಡ್ಬಾರ್ದೆಲ್ಲ ನೋಡಲ್ಲ.
ಎಲ್ಲಾ ತರ ಹೆಲ್ಪ್ ನಡೆದಿದೆ.
ನಮ್ಮ ಜೊತೆಲಿ ಒಬ್ರು ಇರ್ಬೇಕು ಸರ್ ಅವಾಗ.
ಲವ್ಗೆ ಹೇಳಿ ಹೆಲ್ಪ್ ಮಾಡ್ತೀನಿ.
ಎಷ್ಟು ಲವ್ ಆಗಿದೆ, ಯಾವಾಗಾಗಿದೆ?
ನಮ್ ದಿಲ್ ಇನ್ನೂ ಖುಷಿ ಆಗಿಲ್ಲ.
ಹೌದಾ?
ದೊಡ್ಡ ಪ್ರೀತಿ ಮಾಡಬೇಕು.
ಈಗ ಮತ್ತೆ ನಿನಗೆ ಯಾಕೆ ಹುಡುಗಿ ಸಿಕ್ಕಿಲ್ಲ, ದಿಲ್ ಖುಷ್ ಆಗಿಲ್ಲ ಅಂತ ಇದೇ ಕಾರಣಕ್ಕೆ ನೀನು.
ಇದೇ ಕಾರಣ.
ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಭರಣ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ dil kush ತಂಡ ಇದೆ, ಸಿನಿಮಾ ತಂಡ. ನಮ್ಮ ಜೊತೆ ಧರ್ಮಣ್ಣ ಸರ್ ಇದ್ದಾರೆ. ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಆ್ಯಂಡ್ ನಮ್ಮ ಜೊತೆ ನಾಯಕ ನಟರಿದ್ದಾರೆ ಆ್ಯಂಡ್ ನಿರ್ದೇಶಕರಿದ್ದಾರೆ. ಸರ್ ನಮಸ್ತೆ ಸರ್. ಸರ್, ಯಾರಾದ್ರು ಫಸ್ಟ್ ನಾಯಕ ನಟಿಗೆ ಸರ್ ಮದುವೆ ಆಗಿದೆ ಸರ್ ನಿಮಗೆ?
ಇಲ್ಲ ಸರ್, ಇನ್ನ ಹಾಕ್ಬೇಕು ಅನ್ಸುತ್ತಾ ನನ್.
ಸರ್ ಸಿಂಗಲ್ಲ ಕಮಿಟೆಡ್?
ಇಲ್ಲ, ಸಿಂಗಲ್.
ಸಿಂಗಲ್ಲ. ಎಷ್ಟು ಸರ್ ಏಜು?
ಏಜ್ ಎಲ್ಲ ಹೇಳ್ಬೇಕಾ?
ಅಲ್ಲ ಹೇಳಿ, ಪರವಾಗಿಲ್ಲ.
ಹೇಳ್ಬೋದಾ ಧರ್ಮಣ್ಣ?
ಅಲ್ಲ ಹೇಳಿ.
ಹೇಳಿ ಹೇಳಿ ಅಂದ್ರೆ
ಅಂದಾಜು ಒಂದು ಇಲ್ಲ ಜಾಸ್ತಿ.
25? 25ರ ಒಳಗಡೆ ಇದ್ರೆ ಸಿಂಗಲ್ ಅನ್ಬೇಕು, 25ರ ಮೇಲಿದ್ರೆ ಅನ್ಮ್ಯಾರಿಡ್ ಅನ್ಬೇಕು.
ಅನ್ಮ್ಯಾರಿಡ್ ಅನ್ಕೊಳ್ಳಿ.
ಏನಂತೀರಾ? ಕರೆಕ್ಟಾ ಇಲ್ವಾ?
ಯಾಕಪ್ಪ? ಈ ಈಗ ಸಲ್ಮಾನ್ ಖಾನ್ ಏನಂತೀರ ನೀನ್ ಹಂಗಾರೆ? ಈಗ ನಾನು ಅನ್ಮ್ಯಾರಿಡ್ ಅಂತ ಹೆಂಗೆ ಹೇಳ್ತೀವಿ?
ಅನ್ಮ್ಯಾರಿಡ್ ಅಂತೀವಿ
ಸಿಂಗಲ್ ಅಂತಲೇ ಹೇಳ್ತೀವಿ ನಾವು.
ನಾವು, ಅನ್ಮ್ಯಾರಿಡ್ ಅಂತ ಅಂತಾರೆ ಜನರಲ್ ಆಗಿ.
ಹಂಗೆ ಹೇಳಕ್ಕಾಗಲ್ಲ.
ಧರ್ಮಣ್ಣ, ಅದೊಂದು ಟ್ರೆಂಡ್ ಇದಾಗ್ಬಿಟ್ಟಿದೆ ಈಗ.
ಹಾ,
25 ಒಳಗಡೆ ಇದ್ರೆ ನಾವು ಸಿಂಗಲ್, ಅನ್ಮ್ಯಾರಿಡ್ ಅಂತ.
ಸಿಂಗಲ್
ಹಂಗ
ಅಂದ್ರೆ 25 ಮ್ಯಾರೇಜ್ಗೆ ಕರೆಕ್ಟ್ ಏಜ್ ಅಂತ ಫಿಕ್ಸ್
ನೋಡಿಲ್ವಾ ನೀವು ಸೋಷಿಯಲ್ ಮೀಡಿಯಾದಲ್ಲಿ?
ಎಲ್ಲ ಅಷ್ಟೇ ಸ್ವಾಮಿ, ನಾವ್ ಹೆಂಗ್ ಮಾಡ್ಕೊಂತೀವಿ ಅನ್ನೋದ್ರ ಮೇಲೆ ಆಯ್ತಾ?
ಮಾಡ್ಬಿಟ್ಟಿದೆ
50 ವರ್ಷ ಆದ್ರೂ ಸಿಂಗಲ್ ಆಗಿದ್ರು ಸಿಂಗಲ್ ನಮ್ಮ ಪ್ರಕಾರ.
ಸರ್? ಅಲ್ಲ ಸರ್, ಟ್ರೆಂಡ್ ನಡೀತಾ ಇದೆ, ನೀವು ಸೋಷಿಯಲ್ ಮೀಡಿಯಾ ನೋಡ್ಬೇಕು ನೀವು.
ನೀನು ನಾವು ನೋಡ್ತೀವಿ, ಆದ್ರೆ ನೀವು ನೋಡ್ಬಾರ್ದೆಲ್ಲ ನೋಡಲ್ಲ. ಯಾವ್ದು ನೋಡ್ಬೇಕು ಅದ್ ನೋಡ್.
ಅಯ್ಯಯ್ಯೋ, ನಾವು ಅದನ್ನ ನೋಡಕ್ ಹೇಳಿದ್ದು ಇದನ್ನ ಕ್ವಶನ್, ಫಸ್ಟ್ ಕ್ವಶನ್ ನಿಮ್ಗೆ.
ನಾವು ಫೋನ್ ಯೂಸ್ ಮಾಡ್ತೀವಿ ಗುರು, ಎಷ್ಟು ಯೂಸ್ ಮಾಡ್ಬೇಕು ಅಷ್ಟೇ ಮಾಡೋದು, ಉಳಿದಿದ್ದು ನಮಗೆ ಗೊತ್ತಾ? ಲಾಸ್ಟ್ ದಡ್ಡ ನನ್ನ ಮಕ್ಳು ನಾವು, ಆಯ್ತಾ? ನಮಗೆ ಏನ್ ಬೇಕು, ನಮಗೆ ಒಂದು ಸಿಂಪಲ್ ಆಗಿ ಏನ್ ನಡೀತಿದೆ ಅದಕ್ಕೆ ನ್ಯೂಸ್ ಅಂಟಂತಿದೆ ಅದ್ ನೋಡ್ತೀವಿ. ಇಲ್ಲ ಫೇಸ್ಬುಕ್ಕಲ್ಲಿ ನಮ್ದು ಏನೋ ಹಾಕ್ಬೇಕು ಅದ್ ನೋಡ್ತೀವಿ, ಇಲ್ಲ ಇನ್ಸ್ಟಾಗ್ರಾಮ್, ಇಷ್ಟೇ ನಾವು ಬಳಸೋದು.
ಒಂದೇ ವೆಬ್ಸೈಟ್ ಅಣ್ಣ, ನ್ಯೂಸ್ ಅಂಟು ಒಂದೇ ವೆಬ್ಸೈಟಾ?
ಹಾ, ಯಾವುದು ಅದೇ ತಾನೆ, ಅದ್ರಲ್ಲೆಲ್ಲ ಬರುತ್ತಲ್ಲ
ನ್ಯೂಸ್ ಅಂಟು
ಅಲ್ಲ, ಇನ್ನೊಂದು ಅವ್ರಿಗೆ ಮದುವೆ ಆಗಿ ನೀವು ನಮ್ಮಂತ ಯೂತ್ಸ್ ಕೇಳ್ಬೇಕು ಪ್ರಶ್ನೆ, ಅವರು ಕೇಳಿದ್ರೆ
ನ್ಯೂಸ್ ಅಂಟಂತ. ನನಗೆ ಹಂಗಾರೆ ಈಗ 18 19ಕ್ಕೆಲ್ಲ ಮದುವೆ ಆಯ್ತು, ಹಂಗಾರೆ ನಾನು ಅವಾಗ ಅನ್ಮ್ಯಾರಿಡಾ? ಅಲ್ಲ,
ಹೌದಾ ಧರ್ಮಣ್ಣ?
ಅಲ್ಲ
ಸೊ ಅದೆಂತದ? ಹಾ, ಸುಮ್ಮನೆ ತಮಾಷೆಗೆ ಹೇಳಿ ನೀವು ಮತ್ತೆ ಆಮೇಲೆ
18 19ಕ್ಕ
ಅಲ್ಲ, ಚಿಕ್ಕವರಂತ ಪೋಟ್ರೆ ಆಗ್ಲಂತ ಅದು.
ನಾನು ಹಂಗೆ.
ಮತ್ತೆ ನಾನೇನು ದೊಡ್ಡನಾ?
ಅಣ್ಣ ಧರ್ಮಣ್ಣ ಅಂತಾರೆ ಇರೋ ಬರೋರೆಲ್ಲ.
ಹುಡ್ದಾಗಿಂದನೇ ಅಣ್ಣ ನಾನು.
ಈಗ ನಾವು ಅವ್ರಿಗೆ ಧರ್ಮಣ್ಣ ಅಣ್ಣ ಅನ್ನೋಕಲ್ಲ, ಧರ್ಮಣ್ಣ ಅಂತಾನೆ ಅನ್ಬೇಕು.
ಒಂದನೇ ಕ್ಲಾಸಿಗೆ ಬರ್ಕೊಂಡಿರೋದೇ TCಲಿ ಧರ್ಮಣ್ಣ ಅಂತ ಅಂದ್ರೆ ಅವಾಗ ಒಂದನೇ ಕ್ಲಾಸ್ 5 ವರ್ಷ ಅಲ್ವಾ ಹಂಗಾರೆ ನಂಗೆ, 50 ವರ್ಷ ನಂಗೆ.
ಅಲ್ಲ ಅಣ್ಣ, ಅಣ್ಣನ ಸ್ಥಾನ ತಗೊಂಬಂದ್ಬಿಡ್ತಾರೆ ಕೆಲವೊಬ್ರು, ಅದ್ರ ನೀವೊಬ್ರು.
ಅದು ಅಣ್ಣ, ನಾನು ಯಾವತ್ತೂ ಅಣ್ಣ ಆಗಕ್ಕೆ ರೆಡಿ ಗುರು, ಅದು ಎಲ್ಲರಿಗೂ ಅಲ್ಲ,
ಹಾ,
ಅದು
ಆಯ್ತಾ?
ಅಲ್ಲ ಮದುವೆ ಆಯ್ತಲ್ಲ ಇವಾಗ ಇನ್ನೇನು ಬಿಡಿ.
ಈಗೇನು ತೊಂದರೆ ಇಲ್ಲ, ಅವಾಗಲೇ ತಲೆ ಕೆಡ್ಸ್ಕೊಂಡಿಲ್ಲ, ಇವಾಗ ತಲೆ ಕೆಡ್ಸ್ಕೊಂತೀವ ಮತ್ತೆ.
ನೀವು ಯಾವಾಗ್ಲೂ ದಿಲ್ ಖುಷಿಯಾಗಿರ್ತೀರ.
ನಾನು ಯಾವಾಗಲೂ ಖುಷಿ ಖುಷಿಯಾಗಿ ದಿಲ್ ಖುಷಿಯಾಗಿ,
ತಿಂದ್ರಣ್ಣ dil kush?
ಅದು ದಿಲ್ ಖುಷ ದಿಲ್ ಪಸಂದ್, ಅದು
ಅದು ಹೇಳ್ತಾರೆ.
dil kush
ಎರಡು ಅಂತ
ಎರಡು ಹೇಳ್ತಾರೆ.
ಎರಡು ಇದೆ.
ಹಾ,
ಗೂಗಲ್ ಮಾಡಿ ನೋಡಿದ್ವಿ, dil kush ಅಂದ್ರೆ ಅದನ್ನು ತಿನ್ಬೋದಣ್ಣ.
ಎರಡು
ಹೌದಾ?
ಹ್ಮ್.
ಸೂಪರ್.
ಪಸಂದ್ dil kush ಎರಡು.
ಏನ್ ಮಾಡಿದೀರಣ್ಣ ದಿಲ್ ಖುಷಲ್ಲಿ?
ತಿಂದಿದ್ದೀನಿ ತಿಂದಿದ್ದೀನಿ ತಿಂದಿದ್ದೀನಿ.
ಅಲ್ಲ ಏನ್ ಮಾಡಿದೀರಣ್ಣ ಸಿನಿಮಾದಲ್ಲಿ?
ಅದೇ dil kush ಎಷ್ಟು ಸ್ವೀಟಾಗಿರುತ್ತೆ, ನಮ್ಮ ಕ್ಯಾರೆಕ್ಟರ್ ಅಷ್ಟು ಸ್ವೀಟಾಗಿ ಮಾಡ್ಯಾರ ಡೈರೆಕ್ಟ್ರು.
ಹ್ಮ್. ಅಲ್ಲ ನೀವೇ dil kush ಅನ್ಸುತ್ತೆ, ಹೀರೋ ಹೀರೋಯಿನ್ ಮಧ್ಯದಲ್ಲಿ ಕರೆಕ್ಟಾಗಿ ಮಧ್ಯದಲ್ಲಿ ಹಾಕಿ ಇಟ್ಟಿರ್ತಾರಲ್ಲ dil kush.
ಏ
ಹಂಗಲ್ಲ, ನಾ ಸ್ವೀಟ್ ಅಂತ
ಅವ್ನು ಹೇಳ್ತೀರ ಸ್ವೀಟು ಅಂದ್ರೆ.
ಸ್ವೀಟ್.
ಅಲ್ಲ ನೀವು ಅಂದ್ರೆ ಜೋಡಿ
ಇವನ್ ಹೇಳಿದ ಪಾಯಿಂಟ್ ಕರೆಕ್ಟ್ ಇದೆ. ಕರೆಕ್ಟ್ ಹೇಳಕ್ ಬಂದ ನಾವು ಬಿಡ್ಲಿಲ್ಲ ಅವ್ನಿಗೆ ಹೇಳಕ್. Correct correct correct. ಸೇತುವೆ ತರ ಒಳಗೆ ಸ್ವೀಟ್ ತರ ನಾವು ಒಳಗೆ.
ಸ್ವೀಟ್ ಎಕ್ಸ್ಪೀರಿಯನ್ಸ್ ಅಲ್ವಾ ಕೂಡ್ಸೋದು.
ಹಾ,
ಇಲ್ಲ ಇಲ್ಲ, ಆ ಥರ ಏನು ಮಾಡಿಲ್ಲ.
ಸರ್, ನೀವೇನ್ ಮಾಡಿದೀರಾ ದಿಲ್ ಖುಷಲ್ಲಿ?
ದಿಲ್ಕುಶಲ್ಲಿ ನಾವು ದಿಲ್ಕುಶ್ ಮಾಡೋಕ್ಕೆ ಅಂತಾನೆ ನಾಯಕ ನಟನಾಗಿ
ಅವರೇ ಮಾಡಿರೋದು, ಅವರೇ ಖುಷು.
ಕುಶಾಲ್ ಅನ್ನೋ ಪಾತ್ರ ಮಾಡಿದ್ವಿ.
ಒಬ್ರೇನೆ ತಾನೇ ಹೀರೋಯಿನ್?
ಒಬ್ಬರೇ ಇರೋದು.
ಆಮೇಲೆ ನೀವು ಮಧ್ಯದಲ್ಲಿ ನಿಂತ್ಕೊಂಡು ಆ ಕಡೆ ಈ ಕಡೆ ಬ್ರೆಡ್ ತರ ಬೇರೆ ಇಟ್ಕೊಂಡಿಲ್ಲ ತಾನೆ?
ಇಲ್ಲ, ಅದು ಕತೆ ಬರ್ದಿರೋದು ಅದೇ ಥರ, ಅವ್ರು ಅಷ್ಟೇ ಹೀರೋಯಿನ್ ಇರ್ತಾರೆ.
ಹಾ,
ಅದನ್ನ ನೀನು ಅವ್ರಿಗೆ ಕೇಳಿದ್ರೆ ತಪ್ಪಾಗುತ್ತೆ,
ಅಲ್ವಾ?
ಸರಿ, ಹೇಳ್ಬೇಕಾಗಿತ್ತು ನೀವು.
ಡೈರೆಕ್ಟರ್ ಕೇಳು.
ಏನಂದ್ರೆ ಹೀರೋ ಮಧ್ಯೆ ದಿಲ್ ಖುಷ್ ಅಂದ್ರೆ ಇಬ್ಬರು ಹುಡುಗಿರು ಇಟ್ಟು ಕೊಡ್ಬೇಕಾಗಿತ್ತು.
ಅದು ನನಗೆ ನೀವು ಸಿಕ್ಕಿಲ್ಲ ಸರ್, ಇಲ್ಲ ಅಂದ್ರೆ ನಿಮ್ಮ ಕೈಯಲ್ಲೇ ಬರೆಸ್ತಿದ್ದೆ, ನಿಮ್ಮ ಕೈಯಲ್ಲೇ
ಒಳ್ಳೆ ಇವಾಗ ಐಡಿಯಾ ಕೊಟ್ಟಿದ್ದಾರೆ. ಹಾ,
ಸರ್, ಹೆಂಗ್ ಏನಕ್ಕೆ ಶುರು ಆಯ್ತು ದಿಲ್ ಖುಷ್, ಹೆಂಗ್ ಮಾಡ್ಬೇಕಂತ,
ಇಷ್ಟು ಸ್ಕ್ರೀನ್ ಪ್ಲೇ ಎಲ್ಲ ಬರೆಸ್ತಿದ್ದೆ. ದಿಲ್ಕುಶ್ ಶುರುವಾಗಿದ್ದು ಒಂದು neat love story family entertainment ಕೊಡಬೇಕು ಅಂತ ಶುರು ಮಾಡಿದ್ದು. ಒಂದಷ್ಟು ಹಂಗೆ ಒಡನಾಟಗಳು, ಆ ಥರದ್ದೇ ಸಿನಿಮಾಗಳು ಜನಕ್ಕೆ ಕನೆಕ್ಟ್ ಆಗೋದ್ರಿಂದ ಬೇಗ, ಸೊ ಅದೇ ಮಾಡಿದ್ವಿ.
ನಾಯಕ ನಟರ ಆಯ್ಕೆ ಹೆಂಗೆ ಅಂತ?
ಅವರು ಫ್ರೆಂಡೇ ಆ್ಯಕ್ಚುಲಿ, ಒಂದು ಸುನಿ ಸರ್ ಜೊತೆ ಒಟ್ಟಿಗೆ ಕೆಲಸ ಮಾಡ್ತಿದ್ವಿ. ಸೊ ಹಂಗೆ ಒಂದಷ್ಟು ವರ್ಷದಿಂದ ಒಡನಾಟ ಇರೋದ್ರಿಂದ ಸೊ ನಾವೇ ಮಾಡೋಣ ಅಂತ ಶುರುವಾಗಿತ್ತು.
ಸೊ ನೀವು ಮೊದಲನೇ ಸತಿ ನಾಯಕ ನಟರ ಆಗ್ತಿದ್ದೀರಾ, ಎಷ್ಟು ಖುಷಿ ಇದೆ?
ಹೌದು, ಖುಷಿಗಿದ್ದ ಜವಾಬ್ದಾರಿ ಇದೆ ಅಲ್ವಾ ಧರ್ಮ?
ಹಾ
ಖುಷಿ ಖುಷಿ ಏನು ಪಡಿಸ್ಬೇಕು, ಜವಾಬ್ದಾರಿ ಇದೆಯಲ್ಲ, ಅದು ತುಂಬಾ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಇದೆ ಕಷ್ಟ, ನರ್ವಸ್ನೆಸ್ ಒಂದು ಎಲ್ಲ ಥರನೂ ಇರುತ್ತೆ ಮಿಕ್ಸು.
ನೆಕ್ಸ್ಟ್
ಜನ ಹೆಂಗೆ ತಗೋತಾರೆ ನೋಡೋಣ. ಚೆನ್ನಾಗಿ ಮಾಡಿದೀವಿ ಸಿನಿಮಾ. ನಾನು ಒಂದು ಒಳ್ಳೆ ಅದ್ಭುತವಾದ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಖುಷಿ ಖುಷಿಯಾಗಿರುವಂಥ, ನನ್ನ ಹೆಸರಲ್ಲೇ ಕುಶಾಲಿರೋದ್ರಿಂದ ಖುಷಿ ಖುಷಿಯಾಗಿರುವಂಥ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ.
ಸರ್, ಯಾವ ಥರ ಹೀರೋ ನೀವು ಇದರಲ್ಲಿ, ಈ ಮೂವಿಯಲ್ಲಿ ಸರ್?
ಯಾವ್ದ್ರಲ್ಲಿ ಯಾವ್ದು ನಾನು ಈಗೆಲ್ಲ ಹೇಳ್ಬಿಟ್ರೆ ಹೆಂಗೆ ಸಿನಿಮಾ ಬಗ್ಗೆ ಹೆಂಗೆ ನೋಡ್ತಾರೆ ಜನ, ಯಾವ ಥರ ಹೀರೋ
ಹಾ, ಯಾವ ಥರ ಅಂತ ಅಂದ್ರೆ ಲವರ್ ಬಾಯ್ ಆಗಿರ್ತಾರ?
ಹೆಂಗೆ ಅಂದ್ರೆ ಲವ್ ಮಾಡ್ತೀವಿ, ನಗಿಸ್ತೀವಿ, ಅಳಿಸ್ತೀವಿ, ಎಲ್ಲನೂ ಮಾಡ್ತೀವಿ.
ಜೊತೆಗೆ ನಗ್ಸಕ್ಕೆ ಧರ್ಮಣ್ಣ ಸರ್.
ಜೊತೆಗೂ ಬೂಸ್ಟರ್ಸ್ ಇದಾರಲ್ಲ,
ಸರ್, ಹೆಂಗೆ ತಗೊಂಡೋಗಿದ್ದಾರೆ ಕ್ಯಾರೆಕ್ಟರ್ ಇವ್ರದ್ದು?
ಚೆನ್ನಾಗಿದೆ, ಕ್ಯಾರೆಕ್ಟರೈಸೇಷನ್ ತುಂಬ ಚೆನ್ನಾಗಿದೆ. ಎರಡು ಶೇಡ್ ಇದೆ, ನಾನೇ ಹೇಳಿದ್ದೆ ಫಸ್ಟು.
ಎರಡು ಶೇಡ ನಂದ,
ಚಿಕ್ಕ ಹುಡುಗರದೊಂದು.
ಅದು ಶೇಡಲ್ಲಿ ಅದು
ಹಾಂ, ಮತ್ತೆ
ಅದೇ ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೇ
ಕ್ಯಾರೆಕ್ಟ್ರೆ ಗ್ಲಿಮ್ಸ್ ಅಷ್ಟೇ ಅದು.
ಹಾಂ, ಅದು ಶೇಡ್ ಥರನೇ ಅಲ್ವಾ?
ಅದೇ.
ಹಂಗಾಗಿ
ಸರ್, ಏನಕ್ಕೆ ಸರ್ ಈ ಲವ್ವೇ ಮಾಡ್ಬೇಕಂತ ನಿಮ್ಗೆ ಅನ್ನಿಸ್ತು?
ಅಂದರೆ ಸ್ವಲ್ಪ ನನ್ನ ಪರ್ಸ್ನಲಿ ಒಂದಷ್ಟು ಇದಾವೆ, ಅದೆಲ್ಲ ಎಕ್ಸ್ಪೀರಿಯನ್ಸ್ ತಗೊಂಡು ಬರೆದಿದ್ದೆ ಅಷ್ಟೇ,
ನಾ ಸುಮ್ಮನೆ ಹೇಳಿದೆ, ನಿಜ ಬರ್ತಿದ್ದೆ, ಕೇಳ್ಬಿಡು ಈಗ ಕರೆಕ್ಟಾಗಿ ಕೇಳು.
ಇದಾವೆ ಸರ್, ನಿಜ.
ಅದೇನಂದ್ರೆ ಆಕ್ಚುಲಿ ಪರ್ಸ್ನಲ್ಲೇ ಜಾಸ್ತಿ ಇರೋದು ಅವ್ರದ್ದು, ಅವರ ಜೀವನದಲ್ಲಿ ನಡೆದಿರೋ ಘಟನೆಗಳು
ಹಾ,
ಜಾಸ್ತಿ ಇಲ್ಲ. ಒಂದು
ಇದೇ ತುಂಬಾ ಇದಾವೆ.
ಎರಡಿದೆ ಹಂಗಾರೆ.
ಅದನ್ನ ನನ್ನ ಮೂಲಕ ಆಕ್ಟ್ ಮಾಡ್ಸಿದಾರೆ ಅಷ್ಟೇ.
ಅಲ್ಲ, ಮಿನಿಮಮ್ ಎರಡಿದೆ ಹಂಗಾರೆ.
ಇಲ್ಲ ಸರ್, ಹೈಸ್ಕೂಲಲ್ಲಿ ಒಂದು, ಆಮೇಲೆ
ಅದೇ ಎರಡಿದೆ, ನಾ ಕರೆಕ್ಟ್ ಹೇಳಿದ್ದೀನಿ.
ಇವಾಗ ಯಾವ್ದು ಇಲ್ಲ ಸರ್, ಇವಾಗ ಯಾವ್ದು
ಈಗಿಲ್ಲ ಅಲ್ಲ, ನಾವ್ ನೋಡಿ ನಮ್ದು ಎರಡಿದೆ,
ಯಾಕೆ ಸರ್ ಮದುವೆ ಆಗ್ಬಿಡ್ತಾ ನಿಮ್ದು?
ಇಲ್ಲ ಇಲ್ಲ.
ನಮ್ದು ಎರಡಿದೆ, ಹಂಗಾಗಿ same same.
Same same but different ಅಂತ
ಹಾ,
ಹಾಂ,
ಸಾಂಗ್ ಸರ್ ಅದು.
ಯಾವಾಗ ನಿಮ್ದು ಫಸ್ಟ್ನೇದು
ಏನು ಫಸ್ಟ್ನೇದು ಹೈಸ್ಕೂಲಲ್ಲಿ ಸರ್.
ಸ್ಕೂಲು
ಹೈಸ್ಕೂಲಾ? ಅದೊಂದು ಚೂರು ಒಂದೇ ಒಂದು ಸ್ಟೆಪ್ಪು PUC ನಂದು.
ಹಾಂ, ಇಲ್ಲೇ ಪೀಣ್ಯದಲ್ಲೇ.
ಆಮೇಲೆ ಸಿನಿಮಾಕ್ಕೆ ಬಂದ್ಮೇಲ
ಇಲ್ಲ, ಕಾಲೇಜ್.
ಕಾಲೇಜ ನಮ್ದು ಸಿನಿಮಾ.
ಸರ್, ಏನು ವಿಭಿನ್ನವಾಗಿರುತ್ತೆ ಅಂತ ಲವ್ ಸ್ಟೋರಿ? ಯಾಕೆಂದ್ರೆ ಡೈಲಿ ಬೆಳಗ್ಗೆ ಲವ್ ಸ್ಟೋರಿ ನೋಡ್ತಲೇ ಇರ್ತೀವಿ, ಏನು ವಿಭಿನ್ನವಾಗಿರುತ್ತೆ ಇದ್ರಲ್ಲಿ ಲವ್ ಸ್ಟೋರಿ ಅಂತ?
ಲವ್ ಸ್ಟೋರಿ ಅಂದರೆ ಈಗ ವಿಭಿನ್ನ ಅಂತ ಏನು ಇದಿಲ್ಲ, ನಾರ್ಮಲ್ಲಾಗಿ ನಿಮ್ಮ ಸುತ್ತಮುತ್ತ ನಡೆಯುವಂಥ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಆ ಥರದ್ದೇ ಒಂದಷ್ಟು ಘಟನೆಗಳು ತೊಗೊಂಡು ಬಟ್ ಅದನ್ನು ಫ್ಯಾಮಿಲಿ ಎಮೋಷನ್ ಜೊತೆ ಕನೆಕ್ಟ್ ಮಾಡಿದ್ವಿ.
ತುಂಬ ಚೆನ್ನಾಗಿ
ಸರ್, ನೀವು ನೋಡಿದ್ರ ಮೂವಿ ಹೇಗನ್ನಿಸ್ತು ಸರ್? ಮೂವಿ ನೋಡಿ ಫಸ್ಟ್ ರಿವ್ಯೂ
ಚೆನ್ನಾಗಿದೆ. ನಾನು ಅದ್ಭುತವಾಗಿದೆ ಅಂತ ಹೇಳ್ಬೋದು. ನಮ್ಮ ಸಿನಿಮಾ ಬಗ್ಗೆ ನಾವು ಹೇಳೋಕ್ಕಾಗತ್ತ?
ನೀವಣ್ಣ ಹೇಳಿ.
ನಾನು ಅದು ಹೇಳೋಕ್ಕಿಂತ ಮುಂಚೆ ನಾನು ನಿನ್ಗೊಂದು ಕ್ವಶನ್ ಕೇಳೋಕೆ ಇಷ್ಟು ಕೇಳ್ತಿದ್ಯಲ್ಲ,
ಧರ್ಮಣ್ಣವರು ಹಾ
ಹಾಂ
ನೀನು ಆ್ಯಕ್ಚುಲಿ ನಿನ್ನ ಪಾಯಿಂಟು ಶಾರ್ಟ್ ಪಟ್ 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 ಅಂತ ಹೇಳ್ತೀಯಲ್ಲ, ಅಷ್ಟಕ್ಕೆ ಇರುತ್ತಲ್ವಾ?
ಹಾಂ ಹಾಂ ಹಾಂ
ಈಗ ನಾನೊಂದು ಕೇಳ್ತೀನಿ, ನಿನಗೆ ಎಷ್ಟು ಲವ್ ಆಗಿದೆ, ಯಾವಾಗ ಆಗಿದೆ?
ಸಣ್ಣಗಿದ್ರು ಲವ್ವೇ ಆಗಿಲ್ಲ.
ಅಲ್ಲ, ಎಲ್ಲರಿಗೂ ಬೇರೆಯವ್ರ ಲವ್ ಸ್ಟೋರಿ ತಿಳ್ಕೊಳ್ಳೋದೇ ಕುತೂಹಲ.
ಇರ್ಲಿ, ಹೇಳಿ ಹೇಳಿ, ಇರ್ಲಿ.
ಹಾ, ನಮ್ ದಿಲ್ ಇನ್ನೂ ಖುಷಿ ಆಗಿಲ್ಲ.
ಹೌದಾ? ಪಾಪ ಅದಕ್ಕೆ ಕೇಳ್ತಿರೋದವನು.
ಬಟ್ ಈ ಸಿನಿಮಾ ನೋಡಿ ಖಂಡಿತ ಆಗುತ್ತೆ.
ನಿಜ ಆಗಿದೆ, ನಿನ್ ಕೈ ಕೊಟ್ಟ ಮೇಲೆ ಹಿಂಗಾಗಿರೋದು ನೀನು.
ಯಾಕೆ ಯಪ್ಪ ಅಣ್ಣ? ಇಲ್ಲ ಅಣ್ಣ, ಇನ್ನೂ dil kush ಆಗಿಲ್ಲ ಅಂತ ನೋಡಿ, ಅದಕ್ಕೆ ನಿಮ್ದು ಸಿನಿಮಾ dil kush ಹಾಕೊಂಡಿದೀವಿ ನಾವೇನೇನೆ.
ಮಾರ್ಚ್ 22 dil kush ನೋಡು, ನಿನ್ ದಿಲ್ಲು ಖುಷ್ ಆಗುತ್ತೆ, ನಿನ್ dil kush ಆಗತ್ರ ಹುಡುಗಿನೂ ಸಿಗ್ತಾಳೆ,
ಹಾ ಹಾ,
ಹೌದು,
ಓಕೆನಾ?
ಇಬ್ರು ಸಿಗ್ಲಿ.
ಹಾ, ಮಾಡ್ಬೇಕಾದ್ರೆ ನೋಡಿರೋದು ನಾನು ಅಷ್ಟೇ, ಅದಾದ್ಮೇಲೆ ನಾನು ನೋಡಿಲ್ಲ.
ಹಾ ಹ್ಮ್
ಆದ್ರೆ ಟ್ರೈಲರ್ ಈಗೇನು ಬಿಡುಗಡೆ ಮಾಡಿದೀವಿ, ಅದಕ್ಕೆ ಅದ್ಭುತವಾದ ರೆಸ್ಪಾನ್ಸ್ ಸಿಕ್ಕಿದೆ. ಹಂಗಾಗ್ಬಿಟ್ಟು ಆ ಟ್ರೈಲರಲ್ಲೇ ಗೊತ್ತಾಗ್ತಿದೆ ನಮ್ಮ ಸಿನಿಮಾ ನಾವು ಏನು ಮಾಡಿದೀವಿ, ಸಿನಿಮಾದಲ್ಲಿ ಏನಿರುತ್ತೆ ಅನ್ನೋದನ್ನ 2.5 ನಿಮಿಷದಲ್ಲೇ ಹೇಳಿದೀವಿ, 2.5 ಗಂಟೆ. ಅದನ್ನ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡ್ಬೇಕಾದ್ರೆ ನಮ್ಮ ಸೀನ್ಗಳಿಗೆ ಆಕ್ಚುಲಿ ನಾವೇನೆ ಅಂದ್ರೆ ರಿಯಾಲಿಟಿ ಇದೆ. ಒಂದು ಲವ್ ಅಲ್ಲಿ ಏನಿರಬೇಕು, ಈಗ ಸಿನಿಮಾ ಅಂತ ಬಂದಾಗ ಒಂದಿಷ್ಟು ಸಿನಿಮ್ಯಾಟಿಕ್ ಆಗಿ ಮಾಡೋದು ಇದು ನೋಡಿದ್ವಿ, ಇದರಲ್ಲಿ ಒಂದು ಸ್ವಲ್ಪ ರಿಯಾಲಿಟಿ ಇದೆ. ಅಂತಂದ್ರೆ ಅದು ಸಂಬಂಧಗಳು, ಈಗ ಅಪ್ಪ ಅಮ್ಮ ಹುಡುಗ ಲವ್ ಮಾಡಿದಾಗ ಅಪ್ಪ ಅಮ್ಮನ ಇದಂಗಿರುತ್ತೆ, ಆಮೇಲೆ ಲವ್ ಮದುವೆ ಅಂತ ಬಂದಾಗ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ, ಅದನ್ನೆಲ್ಲ ತುಂಬಾ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಅದನ್ನ ಆ ಸಿನಿಮಾಕ್ಕೆ ಆ ಕತೆಗೆ ರಿಯಾಲಿಟಿಗೆ ಜಾಸ್ತಿ ಒತ್ತು ಕೊಟ್ಟು ಮಾಡಿದ್ದಾರೆ.
ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಜನ ಇದ್ರಲ್ಲಿ?
ಸರ್, ಜನ ಇದರಲ್ಲಿ ಕಾಮಿಡಿ ಎಕ್ಸ್ಪೆಕ್ಟ್ ಮಾಡ್ಬೋದು, ಕಾಮಿಡಿ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ, ಫ್ಯಾಮಿಲಿ ಇಷ್ಟಪಡೋರು ಇಷ್ಟ ಆಗುತ್ತೆ, ಲವ್ ಸ್ಟೋರಿ ಈಗ ಬರೀ ಲವ್ ನೋಡೋರು ಇಷ್ಟ ಆಗುತ್ತೆ, ಒಂದು ಆ್ಯಕ್ಷನ್ ನೋಡೋರ್ಗು ಆ್ಯಕ್ಷನ್ ಸೀಕ್ವೆನ್ಸ್ ಇದೆ.
ಆಕ್ಷನ್ ಇಟ್ಟಿದ್ದಾರೆ.
ಬಟ್ ಯಾವುದು ಬಲವಂತವಾಗಿ ಇಟ್ಟಿದ್ದಲ್ಲ. ಈಗ ತುರ್ಕದ ಏನೋ ಒಂದು ಈ ಸೀನಲ್ಲಿ ಹಿಂದಿ ರೈಟ್ಸ್ ಹೋಗುತ್ತೆ, ಅದಕ್ಕೆ ಫೈಟ್ ಇಡಬೇಕು, ಆ ಥರದ್ದು ಯಾವುದೂ ಇದಿಲ್ಲ. ಕತೆಗೆ ಏನು ಬೇಕೋ ಅದು ಮಾಡಿದ್ವಿ ಸರ್. ಜನರು ಆಡಿಯನ್ಸ್ಗೆ ಏನಿದೆ ಕನೆಕ್ಟ್ ಆಗುತ್ತೆ, ತುಂಬ ಇಷ್ಟಪಡ್ತಾರೆ. ಮತ್ತು ಎಲ್ಲೂ ನಿಮಗೆ ಬೋರ್ ಆಗಕ್ಕೆ ಬಿಡಲ್ಲ. ಸೊ ನಿಮಗೆ ಥ್ರೂಔಟ್ ಸಿನಿಮಾ ನೀವು ನಮ್ಮದೇ ಒಂದು ಏನೋ ನಮ್ಮ ಸ್ಟೋರಿನೇ ನಡೀತಾ ಇದೆ, ನಮ್ಮ ಅಕ್ಕಪಕ್ಕ ನಡೆಯೋ ಥರ ಕತೆ, ಆ ಥರ ಕನೆಕ್ಟ್ ಆಗುತ್ತೆ ನಿಮಗೆ.
ಪ್ರತಿಯೊಂದು ಸೀನು ನೀವು ಸಿನಿಮಾದಲ್ಲಿ ನೋಡಿದಾಗ ಹೌದು ನನ್ನ ಲೈಫಲ್ಲಿ ಈ ಥರ ಆಗಿತ್ತು, ಇಲ್ಲ ನನ್ನ ಫ್ರೆಂಡ್ ಲೈಫಲ್ಲಿ ಈ ಥರ ಆಗಿತ್ತು, ಹೌದು ಅಲ್ವಾ ಕರೆಕ್ಟು ಅಂತ ಅನ್ಸೆ.
ಸರ್, ಇದ್ರಲ್ಲಿ ನಿಮ್ ಕುಳ್ಳುಗಿರೋ ಹೀರೋಯಿನ್ ಅಂದ್ರೆ ಇಷ್ಟನಾ? ಅಲ್ಲ, ಅದ್ರಲ್ಲಿ ಹೇಳ್ತಿರಲ್ಲ ಡೈಲಾಗ್.
ನೀವು ಹೆಂಗೆ ಧರ್ಮಣ್ಣ ಅವ್ರು ಡೈರೆಕ್ಟಾಗಿ ನನಗೆ ಪರ್ಸನಲ್ ಆಗಿ ಕೇಳ್ತಿದ್ರು, ನಿಮಗೆ ಕುಳ್ಳುಗಿರೋ ಹೀರೋಯಿನ್ ಇಷ್ಟನಾ,
100%.
ಅಲ್ಲ
ನಿಮಗೆ ಲವರ್ಸ್ ಇದ್ದಾರಾ,
ಈಗ ನಿಮಗೆ ಆ ಥರದ ಇಷ್ಟನ ಈ ಥರದ ಇಷ್ಟನ ತಿಳ್ಕೊಬೇಕು, ಇವಾಗ
ಆ ಥರ ಕೇಳ್ತಾರಲ್ಲ
ಅಲ್ಲ ಸರ್, ಅಲ್ಲ, ಸಿನಿಮಾದ
ತಿಳ್ಕೊಬೇಕು ಅವ್ರೀಗ.
ಸರ್ ಆಲ್ಮೋಸ್ಟ್.
ಡೈಲಾಗ್ ಐತಲ್ಲ, ಅದಕ್ಕೆ ಕೇಳಿದೆ.
ಹಾ ಹಾ ಅಲ್ಲ, ಇವರು ಆಕ್ಚುಲಿ ಅದು ಮ್ಯಾಚ್ ಮಾಡಿ ಬರ್ತಿರೋದು ಅದು.
ಹಾ
ಆಕ್ಚುಲಿ ಇಲ್ಲಿ ಇನ್ನೊಂದು ನೀವು ಮಜಾ ಮಾಡ್ಬೇಕಾದ್ರೆ ಇನ್ನೊಂದು ಏನಂತಂದ್ರೆ, ಆಕ್ಚುಲಿ ಯಾವತ್ತು ಹೈಟು ಜಾಸ್ತಿ ಕಮ್ಮಿ ಇರೋದು ಗೊತ್ತಾ, ಆ ಪೇರ್ ಆಕ್ಚುಲಿ ಬ್ಯೂಟಿಫುಲ್.
ಹಾ ಹ್ಮ್ ಹ್ಮ್
ತುಂಬ ಮಜಾ ಕೊಡುತ್ತೆ. ಆಮೇಲೆ ಬ್ಲ್ಯಾಕ್ ಆ್ಯಂಡ್ ವೈಟು ತುಂಬ ಮಜಾ ಕೊಡುತ್ತೆ. ಆಮೇಲೆ ಆ ಪೇರ್ಗಳೇ ನಿಮಗೊಂದು ಏನಂತಾರೆ ಅದಕ್ಕೆ ಒಂದು ಬೇಗ ಮಿಂಗಲ್ ಆಗುತ್ತೆ. ಮತ್ತು ಜನಗಳ ಕಣ್ಣಿಗೂ ಕೂಡ ತುಂಬ ಸ್ಪೆಸಿಫಿಕ್ ಆಗಿ ಕಾಣೋದು ಯಾವ್ದು ಜೋಡಿ ಅಂದರೆ ಅದೇ. ಹಂಗಂತೇಳಿ ಮತ್ತೆ ನನ್ನ ಪರ್ಸ್ನಲಿ ಮತ್ತೆ ಕೇಳ್ಬೇಡ, ನನ್ನ ಕ್ವಶನ್.
ಇಲ್ಲ.
ಇಲ್ಲ ನೋಡಿ, ಅವಾಗ ಕೊಳ್ಳುಗಿರೋನು ಇವ್ ಆರಿಸ್ಕೊಂಡು
ಹಂಗಾರೆ ನೀನೇನು ಭಯಂಕರ ಇಟ್ಟಿದೀಯ ಅಂತಲಾ?
ಅಣ್ಣ, 5'11 ಇದೀನಣ್ಣ.
ಹೌದಾ? ಹಂಗೆ ಕಾಣಿಸಲ್ವಲ್ಲ, ಇಲ್ಲೇ ಹಿಂಗೆ ಅಲ್ಲೇ ಹಂಗ ಹಂಗಾರೆ ನೀನು.
ಹಾಂ, ಅಯ್ಯೋ
ಲೈನ್ ಹೊಡಿಬೇಕಾರೆ ಹೈಟು ವೆಯ್ಟು ಕಲರು ಅವೆಲ್ಲ ನೋಡಕ್ಕಾಗತ್ತಾ?
ಹಾಂ, ಅವೆಲ್ಲ ನೋಡಲ್ಲ, ನೋಡಕ್ಕಾಗತ್ತಾ?
ಮನ್ಸ್ ನೋಡಿ ಪ್ರೀತಿ ಮಾಡ್ಬೇಕು.
ಈಗ ಮತ್ತೆ ನಿನಗೆ ಯಾಕೆ ಹುಡುಗಿ ಸಿಕ್ಕಿಲ್ಲ, ದಿಲ್ ಖುಷ್ ಆಗಿಲ್ಲ ಅಂತ ಇದೇ ಕಾರಣಕ್ಕೆ ನೀನು ಬರೇ ಇದು ಸರಿ ಇದೆಯಲ್ವಾ, ಇನ್ನೊಂದು ಇದೆ ಎಲ್ಲಿದೆ, ಇನ್ನೊಂದು
ಇದೇ ಕಾರಣಕ್ಕೆ
ಅಲ್ಲ,
ಅದೇ ಅದೇ
ಎಲ್ಲಿದೆ ಅಂತ ಹುಡುಕಿದ್ರೆ.
ಈ ಇಂಟರ್ವ್ಯೂ ಅಲ್ಲಿ ನಾನು ರೋಸ್ಟ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡ್ ಬಂದ್ರೆ ಧರ್ಮಣ್ಣ ನನ್ಗೆ ಕೊಡ್ತಾರೆ ಕೌಂಟ್ರು.
ಆಗ್ತಿರೋದು.
ಖುಷ್ 22 ಮಾರ್ಚ್ 22 ದಿಲ್ ಖುಷಿ ಮಾಡ್ಕೊಂಡು ಬ್ರೇಕಲ್ಲಿ ಒಂದು ದಿಲ್ ಖುಷ್ ತಿನ್ಕೊಂಡು ಆರಾಮಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye bye. ಈ ಕಂಟಿನ್ಯೂಷನ್ ಇಂಟರ್ವ್ಯೂ ನೋಡಿದ್ರಿ, ಇವಾಗ ಡೈರೆಕ್ಟ್ರು, ಹೀರೋ ಮತ್ತು ನಮ್ಮ ಧರ್ಮಣ್ಣ ಇದ್ದರು. ಇವಾಗ ಹೀರೋ ಸೊ ರಘುರಮ್ಮ ಕೊಪ್ಪ ಸರ್ ಮತ್ತು ಹೀರೋಯಿನ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ.
ಅವರು ಹೀರೋನೇ ಬಿಡಿ ಸರ್ ಕೂಡ ಹೀರೋ ಹೀರೋ.
ಅವರು ಕಿರಿಕ್ ಪಾರ್ಟಿ ಹೀರೋ ಅಂತಲೇ ಹೇಳ್ಬೇಕು, ಮಾಸ್ಟ್ರು.
ಅಬ್ಬಾ,
ಈಗ ತಾನೇ ಹೇಳಿದ್ರು ಚಾಮಯ್ಯ ಮೇಷ್ಟ್ರು ಅಂತ.
ಕರೆಕ್ಟ್.
ಸರ್, ಇದರಲ್ಲಿ ನಗ್ಸಿದ್ದೀರಾ ಸ್ಟಾರ್ಟಿಂಗೇನೆ, ಟ್ರೈಲರ್ ನೋಡ್ಕೊಂಬಂದು ಈಗ ಹೇಗಿತ್ತು ಸರ್ ಈ ಮೂವಿ ಹೊಸ ತಂಡದ ಜೊತೆ ಆ್ಯಕ್ಟ್ ಏನು ಪರ್ಫಾರ್ಮ್ ಮಾಡಿದ್ದು?
ಖುಷಿ ಕೊಡುತ್ತೆ ನಿಮಗೆ, ಹೊಸಬ್ರು ಅನ್ಸಲ್ಲ ಅವರು, ಯಾಕಂದರೆ ವೆಲ್ ಪ್ರಿಪೇರ್ಡ್. ನಿಮಗೆ ಸ್ಕ್ರಿಪ್ಟಿಂದ ಹಿಡಿದು ಪ್ರತಿಯೊಂದು ಶಾರ್ಟ್ ಡಿವಿಷನ್ ಇರ್ಬೋದು, ಎಲ್ಲನೂ ಸಿದ್ಧರಾಗಿ ಬಂದಿದ್ದರು. ಹಾಗಾಗಿ ಆನ್ ಸೆಟ್ ನಿಮಗೆ ಹೊಸಬ್ರ ಥರ ಅನಿಸ್ತಿಲ್ಲ ನಮಗೆಲ್ಲೂ ಕೂಡ. ಅದಕ್ಕಿಂತ ಮುಂಚೆ ನಾವೆಲ್ಲ ಒಂದಷ್ಟು ರಿಹರ್ಸಲ್ಸ್ ಮಾಡಿದ್ವಿ, ಜೊತೆಗೆ ವರ್ಕ್ಶಾಪ್ಸ್ ಮಾಡಿದ್ವಿ.
ವರ್ಕ್ಶಾಪ್
ಅಂದರೆ ನಂಗೆ ಸಮಯ ಸಿಕ್ಕಾಗೆಲ್ಲ ಹೋಗ್ತಾ ಇದ್ದೆ, ಟೀಮ್ ಜೊತೆ ಮಾತಾಡ್ತಿದ್ವಿ. ಹಾಗಾಗಿ ಯಾರು ಹೊಸಬ್ರಲ್ಲ ಅಲ್ಲಿ. ನಾಯಕ ನಟ ರಂಜಿತ್ ಇರ್ಬೋದು, ಡೈರೆಕ್ಟ್ರು ಪ್ರಮೋದು, ಹಾಗೆಯೇ ಪ್ರೊಡ್ಯೂಸರ್ಸು ಬರೋರು, ಮೇಡಮ್ ಬರ್ತಾಯಿದ್ರು, ಹೀರೋಯಿನ್ ಮೇಡಮು. ಸೊ ಹೀಗೆ ಜೊತೆಗೆ ಸೇರ್ತಾಯಿದ್ವಿ. ಸೊ ಹಾಗಾಗಿ ಮೊದಲೇ ಒಂದು ಕೋಆರ್ಡಿನೇಷನ್ ಇತ್ತು. ಹಾಗಾಗಿ ಸೆಟ್ಗೆ ಹೋದಾಗ ಖುಷಿಯಾಗಿ ಅಭಿನಯಿಸ್ತಾ ಇದ್ವಿ. ಅಲ್ಲಿಗೆ ಜೊತೆಗೆ ರವಿ ಭಟ್ ಸರ್ ಇದ್ದರು ನಮ್ಮ ಜೊತೆ. ಶನಿವಾರ ಸಂತೆಯಲ್ಲಿ ಶೂಟಿಂಗ್ ಇರೋದು ನಂದೆಲ್ಲ. ಸೊ ಆ ಪರಿಸರ, ಆ ವಾತಾವರಣ, ಒಳ್ಳೆ ರೂಮ್ ಕೊಟ್ಟಿದ್ರು, ಫುಡ್ ಚೆನ್ನಾಗಿರೋದು. ಅಂದರೆ ಕಲಾವಿದ್ರನ್ನ ಇಲ್ಲಿ ಬೇಸಿಕ್ ಅದೇನೆ, ಕಲಾವಿದ್ರನ್ನ ನಾವು ಹೇಗಿಟ್ಟಿರ್ತೀವೋ ಹಾಗೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನನ್ನ ಅನುಭವ. ಅಂದರೆ ವಾತಾವರಣ ಖುಷಿಯಾಗಿತ್ತು, ಒಂದು ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು. ಎಲ್ಲೂ ಯಾರೂ ಬೇಜಾರು ಮಾಡ್ಕೊಳೋ ಸಂದರ್ಭನೇ ಬರಲಿಲ್ಲ, ಒಂದು ಕ್ಷಣ ಕೂಡ ಅಷ್ಟೇ. ಅದು ಪ್ರಮೋದ್ ಡೈರೆಕ್ಟರ್ ಅಂತೂ ತುಂಬ ಸಾಧು ಅನ್ಸ್ಬಿಡುತ್ತೆ ನಮಗೆ. ಅವ್ರ ಕೆಲಸ ಏನೋ ಅಷ್ಟೇ, ವರ್ಕ್ಹಾಲಿಕ್ ಅವರು. ಅವ್ರ ಕೆಲಸ ಬರಬೇಕು ಅಷ್ಟೇ, ಜಾಸ್ತಿ ಮಾತಿಲ್ಲ. ಇಡೀ ಸೆಟ್ಟಲ್ಲಿ ಇಡೀ ದಿನ ನಾಲ್ಕು ಮಾತಾಡಿದ್ರೆ ಹೆಚ್ಚು ಅವರು. ಅಂದರೆ ಅಷ್ಟು ಸೈಲೆಂಟು, ಕೆಲಸ ಮಾತ್ರ ಚೆನ್ನಾಗಿ ತೊಗೊಳ್ಳೋರು. ಸೊ ಹಾಗಾಗಿ ನಮಗೆಲ್ಲ ಅದ್ರ ಮೇಲೆ ಪ್ರೀತಿ, ಅಂದರೆ ಕೆಲಸ ಚೆನ್ನಾಗಿ ಮಾಡಬೇಕು, ನಮ್ಮ ಪಾತ್ರನ ಹೇಗೆ ಇಂಪ್ರೂವೈಸ್ ಮಾಡ್ಬೋದು, ಡೈಲಾಗ್ ಡೆಲಿವರಿ, ಆ ಸೀನ್ನ ಹೆಂಗೆ ಇಂಪ್ರೂವ್ ಮಾಡ್ಬೋದು, ಅಂದರೆ ಒಂದಷ್ಟು ಡಿಸ್ಕಷನ್ ಮಾಡ್ತಿದ್ವಿ. ಇವೆಲ್ಲ ನಡೆದು ಆದಂತಹ ಸಿನಿಮಾ dil kush ಖುಷಿ ಕೊಟ್ಟಿದೆ.
ಮ್ಯಾಮ್, ಇವಾಗ ನೀವು ಸೀರಿಯಲ್ನಿಂದ ಸಿನಿಮಾಗೆ ಫಸ್ಟ್ನೇ ಸಿನಿಮಾ ಅನ್ಸುತ್ತೆ ಇದು, ಹೇಗೆ ಅನ್ನಿಸ್ತು ನಿಮ್ಗೆ?
ಹೌದು, ತುಂಬ ಖುಷಿ ಆಯಿತು. ಅಂದರೆ ಆ ಬಿಗ್ ಸ್ಕ್ರೀನಲ್ಲಿ ನೋಡ್ಕೊಬೇಕು ಅನ್ನೋ ಆಸೆ ಇವಾಗ ಅದು ನಂಗೆ ಫುಲ್ ನರ್ವಸ್ನೆಸ್ ಇದೆ, ಅಷ್ಟೇ ಎಕ್ಸೈಟ್ಮೆಂಟ್ ಇದೆ. ಆ್ಯಂಡ್ ಸರ್ ಹೇಳ್ದಂಗೆ through out cinema sir workshops ಎಲ್ಲ ಮಾಡಿ ಹೊಸಬ್ರಲ್ಲ ಅಂತಂದ್ರು, ಅವ್ರ ಮುಂದೆ ಸೈಕಲ್ ಹೊಡಿಬಾರ್ದು ನಾವು ಅಂತ ಒಂದಷ್ಟು ರಿಹರ್ಸಲ್ಸ್ ಮಾಡ್ಕೊಂಡು ಹೋಗಿದ್ವಿ.
ಇವರೆಲ್ಲೋ ಹೊಸಬ್ರು ಅನ್ಸಲ್ಲ ನಮಗೆ, ಅಂದ್ರೆ ನಮಗೆ ತಡವರಿಸ್ತೀವಿ ಅವ್ರ ಮುಂದೆ, ಅಂದ್ರೆ ಅಷ್ಟು
ಅಯ್ಯೋ,
ಸೊ ಸೀರಿಯಲಲ್ಲಿ
ಕಾನ್ಫಿಡೆನ್ಸ್ ಅವ್ರಿಗೆ. ಅಂದ್ರೆ ಅವ್ರಿಗೆಲ್ಲೂ ಭಯನೇ ಇಲ್ಲ. ಆ ಕ್ಯಾಮ್ರಾ ಆನ್ ಆದ್ರೂ ಕೂಡ ಅಷ್ಟೇ, ಸುಮಾರು ಜನ ಕ್ಯಾಮ್ರಾ ಆನ್ ಆದ ತಕ್ಷಣ ಎಕ್ಸೈಟ್ ಆಗ್ಬಿಡ್ತಾರೆ ಅಥವಾ ಏನೋ ಹೇಳ್ಬಿಡ್ತಾರೆ, ಬೆವತ್ ಬಿಡ್ತಾರೆ. ಮೇಡಮ್ಗೆ ಅದೆಲ್ಲ ಏನೂ ಇಲ್ಲ,
ಅದಕ್ಕೊಂದು ಅಂದರೆ ಅದಕ್ಕೆ ಇನ್ನೊಂದು ರೀಸನ್ ಅಂದರೆ ಸೆಟ್ ಎನ್ವೈರ್ಮೆಂಟ್ ಸರ್ ಹೇಳ್ದಂಗೆ. ಯಾಕಂದರೆ ನಾವು ಕಿರಿಕ್ ಪಾರ್ಟಿಯಲ್ಲಿ ನೋಡಿದೀವಿ ಆ್ಯಂಡ್ ರಂಗಾಯಣ ರಘು ಸರ್ನ ಎಲ್ಲ ಥರ ಪಾತ್ರಗಳಲ್ಲೂ ನೋಡಿದ್ದೀವಿ. ನಾನು ಅಂದ್ಕೊಂಡಿದ್ದೆ ಸೆಟ್ಟಲ್ಲೂ ಅವರು ಹಿಂಗೆ ಸೊ ಫುಲ್ ಅವ್ರು ಮಾತಾಡಿದ್ರೆ ತಮಾಷೆಯಾಗಿರುತ್ತೆ ಅಂತ. ಬಟ್ ಆ್ಯಕ್ಚುಲಿ ಅವ್ರನ್ನ ಫಸ್ಟ್ ನೋಡಿದಾಗ ಅವ್ರು ಫುಲ್ ಸೀರಿಯಸ್ ಆಗಿ ಲೈಕ್ ಸೀನ್ ನೋಡ್ಕೋತಾ ಇದ್ರು. ಸೊ ಫುಲ್ ಸೀರಿಯಸ್ ಆಗಿದಾರಲ್ಲ ಹೆಂಗೆ ಅಂತ. ಬಟ್ ಅವರು ಆ್ಯಕ್ಷನ್ ಅಂದ ತಕ್ಷಣ ಆ ಎನ್ವೈರ್ಮೆಂಟೇ ಚೇಂಜ್ ಆಗ್ಬಿಡ್ತಿತ್ತು. ಆ್ಯಂಡ್ ಎಲ್ಲ ಇಷ್ಟು ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ಲೈಕ್ ಸೆಟ್ಟಲ್ಲಿ ಅವ್ರು ಇರೋದು ನೋಡ್ಕೊಂಡೇ ಕಲ್ತ್ಕೋಬೇಕು ನಾವು.
ನೀವೇನು ಡಿಫ್ರೆನ್ಸ್ ನೋಡಿದ್ರಿ ನೀವು ಸೀರಿಯಲ್ ಶೂಟಿಂಗಿಗೂ ಸಿನಿಮಾ dil kush ಶೂಟಿಂಗಿಗೂ?
ಸಿನಿಮಾ ಅಷ್ಟು ಹೆಕ್ಟಿಕ್ ಇರಲ್ಲ, ಮೇನ್ ಡಿಫ್ರೆನ್ಸ್ ಅದೇ.
ನೀವೇನು?
ಸೀರಿಯಲ್ ಸ್ವಲ್ಪ ಹೆಕ್ಟಿಕ್ ಇರುತ್ತೆ. ಅಂದರೆ ನಾವು ದಿನಕ್ಕೆ
ಸ್ಕ್ರಿಪ್ಟ್ ಇಟ್ಕೊಂಡೇ ಇರ್ಬೇಕು ಸೀರಿಯಲ್ಗೆ,
ಹ್ಞೂ.
ಸೀನ್ಸ್ ಅಂದರೆ ಎವ್ರಿ ಡೇ ಎಪಿಸೋಡ್ಸ್ ಹೋಗೋದ್ರಿಂದ ನಮಗೊಂದು
ಜವಾಬ್ದಾರಿ ಅವತ್ತಿಂದು.
ಇದ್ದೇ ಇರುತ್ತೆ, ಇಷ್ಟು ಮಾಡಲೇಬೇಕು ಅಂತ. ಸಿನಿಮಾ ಒಂದು ಮೇನ್ ಡಿಫ್ರೆನ್ಸ್ ಅದೇ. ಅಂದರೆ ಪ್ಲ್ಯಾನ್ ಆಗಿರುತ್ತೆ ಎರಡು ಸೀನು ಇಷ್ಟೇ ಇಷ್ಟಿಷ್ಟೇ ಅಂತ.
ಅಂದ್ರೆ ಹೆಕ್ಟಿಕ್ ಅನ್ಸಲ್ಲ. ಅಂದ್ರೆ ಹೌದು, ಡೀಟೇಲಿಂಗ್ ಹೋಗ್ತಾರೆ, ಸಣ್ಣ ಸಣ್ಣ ಶಾರ್ಟ್ಸ್ ಇರುತ್ತೆ, ಅಂದ್ರೆ ನಮ್ಗೆ ವರ್ಕ್ ಇರುತ್ತೆ, ಬಟ್ ಸ್ಲೋ ಪ್ರೋಸೆಸ್ಸು, ಆರಾಮಾಗಿ ಮಾಡ್ತೀವಿ ಸಾಧಾರಣವಾಗಿ.
ಹಾಂ, ಆ್ಯಂಡ್ ಇಂಪ್ರೂವೈಸ್ ಮಾಡೋಕ್ಕೂ ಜಾಸ್ತಿ. ಹೌದು,
ಸೊ ನೀವು ಇವಾಗ ರಂಗಭೂಮಿಯಲ್ಲಿ ಇದ್ರಿ ಅಂತ ಹೇಳ್ತಿದ್ರಿ, ರಂಗಭೂಮಿಗೂ ಸಿನಿಮಾ ಶೂಟಿಂಗಿಗೂ ಏನು ನಿಮಗೆ ಅನ್ನಿಸ್ತು ಚೇಂಜ್ ಅಂತ?
ಓ ಖಂಡಿತ. ಅಂದರೆ ರಂಗಭೂಮಿ ಅದು ಪ್ರತಿಯೊಬ್ಬರು ಕನಸು ಅನ್ಕೋತೀನಿ, ಅಲ್ಲಿಂದನೇ ಬರಬೇಕೇನೋ ನಾನು ಹೇಳೋ ಪ್ರಕಾರ. ಕಣ್ಣು ಗೊತ್ಕೊಂಡು ಮಾಡ್ತಾ ಇದ್ವಿ ನಾಟಕಗಳು, ಈಗಲೂ ಅಷ್ಟೇ ಹಾಗೆ ಇದ್ದೀವಿ. ಬಟ್ ಅಲ್ಲಿ ಲೈವ್ ಆಡಿಯನ್ಸ್ ಇರ್ತಾರೆ, ಲೈವ್ ಪರ್ಫಾರ್ಮೆನ್ಸು, ನಾವು ಹೇಗಿದ್ದೀವೋ ಹಾಗೆ ಕಾಣಿಸ್ತಾ ಇರ್ತೀವಿ. ಇಲ್ಲಿ ಆನ್ ಸ್ಕ್ರೀನು ದೊಡ್ಡದಾಗಿ ಕಾಣಿಸ್ತೀವಿ ಕ್ಯಾಮ್ರಾದಲ್ಲಿ. ಅಂದರೆ ಇದು ತುಂಬ ಬೇಗ ಕ್ಯಾಪ್ಚರ್ ಮಾಡುತ್ತೆ, ಸಣ್ಣ ಪುಟ್ಟ ನಮ್ಮ ಪರ್ಫಾರ್ಮೆನ್ಸ್ ಇರ್ಬೋದು, ಎಕ್ಸ್ಪ್ರೆಷನ್ಸ್ ಇರ್ಬೋದು, ತುಂಬ ಭಾಳ ಹುಷಾರಾಗಿ ಆ್ಯಕ್ಟ್ ಮಾಡ್ಬೇಕು ಇಲ್ಲಿ. ಅಲ್ಲೊಂಚೂರು ಓವರ್ ಆ್ಯಕ್ಟ್ ಮಾಡಬೇಕಾಗುತ್ತೆ. ಆನ್ ಸ್ಟೇಜು ವಾಯ್ಸ್ ಥ್ರೋ ಮಾಡೋದಿರ್ಬೋದು, ದೊಡ್ಡದಾಗಿ ಕಿರ್ಚ್ಬೇಕು, ಸ್ವಲ್ಪ ಎಕ್ಸ್ಟ್ರಾ ಆ್ಯಕ್ಟ್ ಮಾಡಿದ್ರೇ ಆಡಿಯನ್ಸಿಗೆ ಖುಷಿ ಆಗೋದು ಆನ್ ಸ್ಟೇಜಲ್ಲಿ. ಬಟ್ ಅಲ್ಲೇ ಕ್ಲ್ಯಾಪ್ ಬೀಳ್ತಾ ಇರುತ್ತೆ ರಂಗಭೂಮಿಲಿ ಮತ್ತು ಪ್ರತಿಯೊಂದು ಮಾತಿಗೂ. ಇಲ್ಲಿ ಯಾರು ಕ್ಲ್ಯಾಪ್ ಹೊಡೆಯಲ್ಲ, ಚೆನ್ನಾಗಿ ಮಾಡಿದಾಗ ಹೊಡಿತಾರೆ ಕೊನೆ ಒಂದೊಂದು ಸತಿ ಸೆಟ್ಟಲ್ಲಿ. ಬಟ್ ರಂಗಭೂಮಿಲಿ ಆ ಒಂದು ವಿಶೇಷ ಅನುಭವ ಅದು ನಿಮಗೆ ಕಲ್ತ್ಕೊಳ್ಳೋದಕ್ಕಾಗಿರ್ಬೋದು, ಎಲ್ಲ ಕೂಡ ಅಷ್ಟೇ.
ಸೊ ಇದರಲ್ಲಿ ಹೀರೋಗೆ ತುಂಬ ಹೆಲ್ಪ್ ಮಾಡ್ತಿರ್ತೀರ, ಹೀರೋ ಜೊತೆ ಟ್ರೈಲರ್ ನೋಡ್ದಂಗೆ ಸ್ಪೆಂಡ್ ಆಯಿತು. ಏನು ಹೇಳ್ತೀರಾ, ಈ ನಾಯಕ ನಟ ಹೊಸ್ದಾಗಿ ಪರಿಚಯ ಆಗ್ತಾ ಇದ್ದಾರೆ, ನಾಯಕ ನಟನ ಬಗ್ಗೆ ಮತ್ತು ಯಾವ ಥರ ಎಲ್ಲ ಹೆಲ್ಪ್ ಮಾಡಿದ್ದೀರಾ ಈ ಸಿನಿಮಾದಲ್ಲಿ ಅವ್ರಿಗೆ ಅಂತ?
ಎಲ್ಲ ಥರ ಹೆಲ್ಪ್ ಮಾಡ್ತಾರೆ.
ಎಲ್ಲ ಥರ ಹೆಲ್ಪು ನಡೆದಿದೆ ಸಿನಿಮಾದಲ್ಲಿ. ನನಗೆ ಆ್ಯಸ್ ಎ ಪರ್ಸನ್ ರಂಜಿತ್ ತುಂಬ ಇಷ್ಟ, ಹೀರೋಯಿನ್ನು ಅಷ್ಟೇ, ಅದನ್ನೇ ನಾನು ಆಗಲೇ ಹೇಳ್ತಾ ಇದ್ದೆ. ಸೊ ಆನ್ ಸ್ಕ್ರೀನ್ ಅವ್ರನ್ನ ನೋಡೋಕ್ಕೂ ಖುಷಿ ಆಗುತ್ತೆ, ಆಫ್ the screen ಅಷ್ಟೇ ಅಷ್ಟೇ ಫ್ರೆಂಡ್ಲಿ ಇಬ್ಬರು, ವೆರಿ ಹಂಬಲ್. ಅಂದರೆ ಅದೇ ಬೇಕಾಗಿರೋದು, ಒಬ್ಬ ಮಾನವೀಯತೆ ಬೇಕು ಒಬ್ಬ ಮನುಷ್ಯನಿಗೆ, ಒಬ್ಬ ನಾಯಕ ನಟ ಆಗಿರ್ಬೋದು, ಯಾರೇ ಆಗಿರ್ಬೋದು. ಅಂದರೆ ನನ್ನ ಒಬ್ಬ ಹೀರೋ ಅನ್ನೋದನ್ನು ಎಲ್ಲೂ ತೋರಿಸ್ಕೊಂಡಿಲ್ಲ ರಂಜಿತ್ ಆಗಲಿ ಸ್ಪಂದನ ಆಗಲಿ, ಹೀರೋಯಿನ್ ಅಂತ ಅನ್ಸ್ಕೊಳ್ಳಿಲ್ಲ. ಅಂದರೆ ಅವರು ಎಲ್ಲರ ಜೊತೆನೂ ಖುಷಿಯಾಗಿರೋರು. ಎಸ್ಪೆಷಲಿ ನಂದು ನಾಯಕ ನಟಂದು ಜಾಸ್ತಿ ಸ್ಕ್ರೀನ್ ಶೇರ್ ಆಗಿದೆ, ಹಾಗಾಗಿ ಮೇಡಮ್ಗಿಂತ ಜಾಸ್ತಿ ಅವ್ರ ಜೊತೆಗೆ ಅಭಿನಯಿಸಿರುವಂಥದ್ದು. ಸೊ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಜಾಸ್ತಿ ಅವ್ರ ಜೊತೆಗೆ ಒಡನಾಟ ಇದೆ ಶೂಟಿಂಗಲ್ಲಿ. ಸೊ ಒಳ್ಳೆ ಪರ್ಫಾರ್ಮರು, ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಸ್ಫುರದ್ರೂಪಿ ಒಳ್ಳೆ ನಾಯಕ ನಟ ಸಿಕ್ಕಿದ್ದಾನೆ ಅನಿಸುತ್ತೆ. ಹೈಟಿಂದ ಇರ್ಬೋದು, ಲುಕ್ಸ್ ಇರ್ಬೋದು, ಪರ್ಫಾರ್ಮೆನ್ಸು, ಡ್ಯಾನ್ಸು ಎಲ್ಲ ಇದೆ. ಒಬ್ಬ ಹೀರೋಗೆ ಏನೇನು ಬೇಕು ಅದೆಲ್ಲ ಕ್ವಾಲಿಟೀಸ್ ಇದೆ. ಸೊ ಮುಂದೆ ದೊಡ್ಡ ಸ್ಟಾರ್ ಆಗುವ ಎಲ್ಲ ಲಕ್ಷಣಗಳು ರಂಜಿತ್ಗಿದೆ. ಹಾಗಾಗಿ ನನಗೆ ಅದೇ ಖುಷಿ ಆಯಿತು. ಅವ್ರ ಜೊತೆಗೆ ನಾವು ಒಂದು ಸಿನಿಮಾ ಮಾಡಿದ್ದೀವಿ, ಬಟ್ ಎಲ್ಲ ಅವಕಾಶ ಸಿಕ್ತು. ಅಂದರೆ ಅಷ್ಟು ಕ್ಲೋಸ್ ಆಗಿ ಒಬ್ಬ ಹೀರೋಗೆ ಸಿನಿಮಾ ಕಥೆಯಲ್ಲಿ ಅವನ ಲವ್ಗೆ ನಾನು ಹೆಲ್ಪ್ ಮಾಡುವಂಥದ್ದು ಸಾಕಷ್ಟು ಸಂದರ್ಭಗಳು ಬರ್ತವೆ. ಅದು ಒಂಥರ ಟ್ವಿಸ್ಟ್ ಟರ್ನ್ ತಗೊಳ್ತಾ ಹೋಗುತ್ತೆ. ನಮಗೂ ಖುಷಿ ಕೊಟ್ಟಿದೆ ಆ ಪ್ರತಿ ಹಂತ ಕೂಡ.
ನಿಮ್ಮ ಥರದವ್ರು ನಮ್ಮ ಜೊತೆಲಿ ಒಬ್ರು ಇರಬೇಕು ಸರ್ ಅವಾಗ.
ಲವ್ ಹೆಲ್ಪ್ ಮಾಡಕ್ಕ.
ಲವ್ಗೆ ನಿಮ್ಮದು ನಡೆದಿದೆಯಾ ಆ ಥರದ್ದು ಏನಾದರೂ?
ಸರ್ ಏನಿಲ್ಲ ಸರ್, ಇಂಜಿನಿಯರಿಂಗ್ ಮುಗಿಸಿ ಹಿಂಗೆ ಕೂತಿದ್ದೀವಿ ಕ್ಯಾಮ್ರಾ ಮುಂದೆಗಡೆ ಅಷ್ಟೇ ಈಗಿನ.
ಹೇಳಿ, ಹೆಲ್ಪ್ ಮಾಡ್ತೀನಿ.
ಮೇಡಮ್, ನೀವು ಇವಾಗ ಅಂದರೆ ರೀಸೆಂಟಾಗಿ ಮಲೈಕಾ ಮೇಡಮ್ ಬಂದಿದ್ರು ಉಪಾಧ್ಯಕ್ಷರು. ಆ್ಯಕ್ಚುಲಿ ಅದು ಅವರು ಸೀರಿಯಲಿಂದ ಬಂದು ಒಂದು ದೊಡ್ಡ ಹಿಟ್ ಆಯ್ತು. ಇವಾಗ ಇದರಲ್ಲಿ ನೀವೇನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ, ಯಾವ ಥರ ನಿಮ್ಮದು ಆಡಿಯನ್ಸ್ ತೊಗೊತಾರೆ ಅಂತ ಅನಿಸುತ್ತೆ ನಿಮಗೆ?
ಆಡಿಯನ್ಸ್ ದಿಲ್ಮಯ, ದಿಲ್ ನನ್ನ ತುಂಬ ಪರಿಚಯ ಇರೋ ಹುಡುಗಿ ಅಂತ ಫೀಲ್ ಮಾಡ್ಕೋತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲಿದ್ದೀನಿ. ಯಾಕಂದರೆ ಆ ಕ್ಯಾರೆಕ್ಟರ್ ರೀಚ್ ಆಗುತ್ತೆ ಅವರಿಗೆ ಅನ್ನೋ ಎಕ್ಸ್ಪೆಕ್ಟೇಷನಲ್ಲಿದ್ದೀನಿ. ಆ್ಯಂಡ್ ದಿಲ್ ಖುಷಿಂದ ಒಂದಷ್ಟು ಆಪರ್ಚುನಿಟೀಸ್ ಓಪನ್ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀನಿ. ಸೊ ದಿಲ್ಮಯ ದಿಲ್ ಖುಷಿಂದ ಇದು ನನ್ನ ಎಕ್ಸ್ಪೆಕ್ಟೇಷನ್ಸ್.
ಮೇಡಮ್, ನಿಮ್ಮದು ಮತ್ತು ಹೀರೋದು ಸಾಂಗಲ್ಲಾಗಿರ್ಬೋದು ಎಲ್ಲ ಕೆಮಿಸ್ಟ್ರಿ ನೋಡಿದ್ವಿ, ಸಖತ್ತಾಗಿ ವರ್ಕೌಟ್ ಆಗಿದೆ. ಹೇಗೆ ಬಂದಿದೆ ಅಂತ?
ಅಂದರೆ ಇವಾಗಿನ ಕಾಲದವ್ರಿಗೆ ಲವ್ ಮಾಡೋದು ತುಂಬ ಈಸಿ ಅಂತ ಇಲ್ಲ, ಅದಕ್ಕೆ ಆಲ್ ಕ್ರೆಡಿಟ್ಸ್ ನಮ್ಮ ಡೈರೆಕ್ಟರ್ಗೆ. ಯಾಕಂದರೆ ಅವರು ಸರ್ ಹೇಳ್ದಂಗೆ ತುಂಬ ಪ್ರಿಪೇರ್ಡ್ ಆಗಿನೇ ನಮ್ಮ ಶಾರ್ಟ್ಸ್ ಆಗಿರ್ಬೋದು, ಹಿಂಗೆ ಬರಬೇಕು, ಹಿಂಗೆ ಕಾಣಿಸ್ಕೋಬೇಕು ಅಂತ. ಅವ್ರಿಗೆ ಆ್ಯಕ್ಚುಲಿ ಇಲ್ಲ, ಇನ್ನೂ ನೀವಿಬ್ರು ಇನ್ನೂ ಅನಿಸ್ತಿಲ್ಲ ಲವರ್ಸ್ ಥರ ಅಂತ ವರ್ಕ್ಶಾಪ್ಸ್ ಮಾಡಿಸಿ ಊಟಕ್ಕೆಲ್ಲ ಚೆನ್ನಾಗಿ ಕರ್ಕೊಂಡು ಹೋಗಿದ್ದಾರೆ. ಸೊ ಅವಾಗ ಅಟ್ಲೀಸ್ಟ್ ಚೆನ್ನಾಗಿ ಮಾತಾಡಿ ಕ್ಲೋಸ್ ಆಗಿ ಅಂತ.
ಬೇಗ ಕ್ಲೋಸ್ ಆಗಿ ಜೆಲ್ ಆಗ್ತಾರೆ ಅಂತ.
But Ranjith as a person, as an actor, like ಒಳ್ಳೆ ಆಪರ್ಚುನಿಟೀಸ್ ಬರಲಿ, ದಿಲ್ ಖುಷಿಂದ ಇನ್ನೂ ದೊಡ್ಡ ದೊಡ್ಡ ಆಪರ್ಚುನಿಟೀಸ್ ಓಪನ್ ಆಗಲಿ ಅಂತ I wish. Dil Kush ನಿಮ್ಮ dil kush ಆಗುತ್ತೆ, ನನಗೂ dil kush ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಾರ್ಚ್ 22 ಥಿಯೇಟರ್ಸಿಗೆ ಬರ್ತಿದ್ದೀವಿ. ಇಡೀ ಫ್ಯಾಮಿಲಿ ಬಂದು ನೋಡುವಂಥ ಸಿನಿಮಾ. ಥಿಯೇಟ್ರಲ್ಲೇ ಬಂದು ನೋಡಿ, ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೋಬೇಡಿ, ಥಿಯೇಟರಿಗೆ ಬನ್ನಿ ಅಂತ ಕೇಳ್ಕೊತೀನಿ.
Sir, thank you sir.
Thank you, thank you sir, thank you.
Thank you.
Thank you.